ಎಲ್ಲರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ನಾನು Canara Bank zero balance account cash book ಮತ್ತು ಬಿಲ್ ಇಶ್ಯೂ ರಿಜಿಸ್ಟರ್ ಹೇಗೆ ಬರೆಯೋದನ್ನು ಹೇಳ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ಮಾದರಿಯಾಗಿ ಕೆ ಒಂದು ಶಾಲೆಯನ್ನು ಸೆಲೆಕ್ಟ್ ಮಾಡಿ ಅರ್ಧ ಕ್ಯಾಶ್ ಬುಕ್ನ ಬರೆದಿದ್ದೀನಿ. ಕ್ಯಾಶ್ ಬುಕ್ ಬರೀಲಿಕ್ಕೆ ಮೊದಲಾಗಿ ನಿಮಗೆ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟ್ ಬೇಕಾಗುತ್ತೆ. ಅಂದರೆ ಮುಂಚೆ ಎಲ್ಲ ನೀವು ಪಾ ಬ್ಯಾಂಕ್ ಪಾಸ್ಬುಕ್ನ ತಗೊಂಡು ಕ್ಯಾಶ್ ಬುಕ್ನ ಬರಿತಿದ್ರಿ. ಈಗ ಇದರಲ್ಲಿ ಪಾಸ್ಬುಕ್ ಪ್ರಿಂಟ್ ಆಗದ ಕಾರಣ ಅಕೌಂಟ್ ಸ್ಟೇಟ್ಮೆಂಟ್ನ ತಗೋಬೇಕಾಗುತ್ತೆ. ಆ ಅಕೌಂಟ್ ಸ್ಟೇಟ್ಮೆಂಟ್ ಹೇಗೆ ತೆಗೆಯೋದನ್ನು ನಾನು ಒಂದು ವಿಡಿಯೋ ಮಾಡಿ ನನ್ನ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ಮತ್ತು ಆ ವಿಡಿಯೋದು ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಐತೆ, ನೀವು ಮ ಇನ್ನೊಮ್ಮೆ ನೋಡ್ಬೋದು. ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ನಿಮಗೆ ಅಕೌಂಟ್ ಸ್ಟೇಟ್ಮೆಂಟ್ ಅದು ಹೇಗೆ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇದು ಹೇಗೆ ಪ್ರಿಂಟ್ ತೆಗೆಯೋದು ನೀವು ನನ್ನ ವಿಡಿಯೋನಲ್ಲಿ ನೋಡಿ ಪಡೆಯಬಹುದು, ಹೇಗೆ ಪ್ರಿಂಟ್ ತಗೋಬೇಕು ಅಂತ. ನಾನು ಅಕೌಂಟ್ ಸ್ಟೇಟ್ಮೆಂಟ್ನ ತಂದೀನಿ ನೋಡಿ. ಈ ರೀತಿ ಅಕೌಂಟ್ ಸ್ಟೇಟ್ಮೆಂಟ್ ಬರುತ್ತೆ. ಈ ಅಕೌಂಟ್ ಸ್ಟೇಟ್ಮೆಂಟ್ನ ನೀವು ಹೇಗೆ ತೆಗೆಯ ತೆಗಿಬೋದು ಬಹುದು ಅನ್ನೋದು ನೀವು ನನ್ನ ವಿಡಿಯೋ ನೋಡಿ ಪಡೆಯಬಹುದು. ನೋಡಿ, ಈ ರೀತಿ ಅಕೌಂಟ್ ಸ್ಟೇಟ್ಮೆಂಟ್ ಬರುತ್ತೆ. ಇಲ್ಲಿ ನಾನು ಏಪ್ರಿಲ್ ಫಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಫೆಬ್ರವರಿ ಹದಿನಾರು ತನಕ ನಾನು ಸ್ಟೇಟ್ಮೆಂಟ್ನ ತೆಗೆದೀನಿ. ಈ ರೀತಿ ಸ್ಟೇಟ್ಮೆಂಟ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಸೇಮ್ ಡೇಟಿಗೆ November twenty first two thousand twenty ಫೋರಿಗೆ ಅನುದಾನ ಡೆಪಾಸಿಟು ಆಮೇಲೆ ವಿಡ್ರಾ ಸೇಮ್ ಡೇಟಿಗೆ ಜ ಅನುದಾನ ಜಮಾ ಪ್ಲಸ್ ಖರ್ಚಾಗಿ ಝೀರೋ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ನೀವು ಬಿಲ್ನ ಯಾವಾಗ ಜನ್ರೇಟ್ ಮಾಡಿರ್ತೀರೋ ಅದೇ ಡೇಟಿಗೆ ಅನುದಾನ ಖರ್ಚಾಗಿರಲ್ಲ. ಅಲ್ಲಿಗೆ ಬ್ಯಾಂಕಿಗೆ
ಬ್ಯಾಂಕಿಗೆ ಹೋಗಿ ಚಲನ್ ಕೊಟ್ಟ ನಂತರ
ಬ್ಯಾಂಕ್ನವರು ಯಾವಾಗ ಇದನ್ನು ಅಪ್ಡೇಟ್ ಮಾಡ್ತಾರೆ ಆವಾಗ ಇಲ್ಲಿ ಅಮೌಂಟು ಶೋ ಆಗುತ್ತೆ. ಆಮೇಲೆ ಪ್ಲಸ್ ಮೈನಸ್ ಆಗಿ ಝೀರೋ ಆಗುತ್ತೆ. ಇದೇ ಡೇಟಿಗೆ ನೀವು ಅಂಗಡಿಯವರಿಗೂ ಹೇಳಿದ್ರು ಈ ಡೇಟಿಗೆ ಜಮಾ ಆಗಿದೆ ಅಂತ ಹೇಳಿದರೆ ಅವರಿಗೂ ಸೇಮ್ ಡೇಟಿಗೆ ಜಮಾ ಆಗಿರುತ್ತೆ ಅಮೌಂಟು. ಈಗ ನೀವು ಒಂದು ದಿವಸ ಮುಂಚೆ ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟಿರ್ತೀರ, ಆದರೆ ಅಂಗಡಿಯವರಿಗೆ ಜಮಾ ಆಗಿರಲ್ಲ. ಅದನ್ನು ನೀವು ನೋಡ್ಕೋಬೇಕು ಅಂದರೆ ಈ ಅಕೌಂಟ್ ಸ್ಟೇಟ್ಮೆಂಟ್ನಲ್ಲಿ ನೋಡಿದರೆ ಈ ಡೇಟಿಗೆ ಯಾವ ಡೇಟಿಗೆ ಜಮಾ ಆಗಿರುತ್ತೋ ಅದೇ ಡೇಟಿಗೆ ಅಲ್ಲಿ ಅಲ್ಲಿ ಅಂಗಡಿಯವರಿಗೂ.
ಜಮಾ ಆಗುತ್ತೆ.
ಈಗ ನೀವು ನೋಡ್ತಾ ಇರ್ಬೋದು, twenty December November twenty one, ಆಮೇಲೆ ಡಿಸೆಂಬರ್ ಸಿಕ್ಸ್, ಆಮೇಲೆ ಫೆಬ್ರವರಿ ಟ್ವೆಲ್, ಈ ರೀತಿ ಡೇಟಿಗೆ ಸೇಮ್ ಡೇಟಿಗೆ ಡೆಪಾಸಿಟ್ ಮತ್ತು ವಿಡ್ರಾ ಅಂದರೆ ಸೇಮ್ ಡೇಟಿಗೆ ಜಮಾ ಮತ್ತು ಖರ್ಚಾಗಿ ಝೀರೋ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಈಗ ಇದನ್ನು ತಗೊಂಡು ನೀವು ಕ್ಯಾಶ್ ಬುಕ್ನ ಹೇಗೆ ಬರೆಯೋದನ್ನೋದು ನಾನು ಹೇಳ್ಕೊಡ್ತೀನಿ ನೋಡಿ.
ನೋಡಿ, ಒಂದು ಎಕ್ಸಾಂಪಲ್ನ ನಾನು ಬರೆದಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಏಪ್ರಿಲ್ ಫಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗೋದು ಡೇಟಿಗೆ ಪ್ರಾರಂಭಿಕ ಶುಲ್ಕ. ಪ್ರಾರಂಭಿಕ ಶುಲ್ಕ ಇದು ಝೀರೋ ಬ್ಯಾಲೆನ್ಸ್ ಇರೋದ್ರಿಂದ ಝೀರೋ ಬ್ಯಾಲೆನ್ಸೇ ಇರುತ್ತೆ. ಅದೇ ಡೇಟಿಗೆ ಸೇಮ್ ಈ ದಿನ ಯಾವುದು ಸಂದಾಯಗಳಿರುವುದಿಲ್ಲ ಅಂತ ಮೆನ್ಷನ್ ಮಾಡಿ ಬರೆದು ಝೀರೋ ಮಾಡಿಬಿಡ್ರಿ. ಆಮೇಲೆ ನೀವು ಹೆಡ್ಗಳನ್ನು ನೋಡ್ಬೋದು, ಮೇಲೆ ದಿನಾಂಕ, ವಿವರ, ಲೆಡ್ಜರ್ ನಂಬರ್, ಮೊತ್ತ. ಆಮೇಲೆ ಈ ಕಡೆ ಸಂದಾಯ ರೆಸೀಟ್ಸ್ನಲ್ಲಿ ದಿನಾಂಕ, ವಿವರ, ಆರ್ಡರ್ I D, ಮೊತ್ತ. ಈ ರೀತಿ ನೀವು ಹೆಡ್ಗಳನ್ನು ಹಾಕಿ ಅದರ ಪ್ರಕಾರ ಬರ್ ಬರೆಯಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಕೆನರಾ ಬ್ಯಾಂಕ್ ಖಾತೆಗೆ ಜಮಾ ಆಗಿರೋ ದುಡ್ಡು ನವಂಬರ್ ಅಕ್ಟೋಬರಿಂದ. ಹಾಗಾಗಿ ನೀವು ಇಲ್ಲಿ ಈ ಶಾಲೆಯವರು ನವಂಬರಿಂದ ಬಿಲ್ನ ಮಾಡಿದ್ದಾರೆ. ನೋಡಿ, ಈ ರೀತಿ ಒಂದು ಶರಣ ಬರೀಬೇಕು. ದಿನಾಂಕ ಎರಡು ಸಾವಿರದ ಸಾರಿ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾವುದೇ ಹಣಕಾಸಿನ ವ್ಯವಹಾರಗಳು ನಡೆಯುತ್ತಿರಲಿಲ್ಲ. ಯಾಕಂದರೆ ಸ್ಟಾರ್ಟಿಂಗಿಂದನೂ ಅಮೌಂಟ್ ಇದರಲ್ಲಿ ಬಂದಿದ್ದಿಲ್ಲ. ಈಗ ಅಕ್ಟೋಬರಿಂದ ಜಮಾ ಆಗಿತ್ತು, ನವಂಬರ್ನಲ್ಲಿ ಇವರು ಬಿಲ್ ಮಾಡಿದ್ದಾರೆ. ನೋಡ್ಬೋದು, ಈಗ ನೀವು ನೋಡ್ತಾ ಇರ್ಬೋದು ಸ್ಟೇಟ್ಮೆಂಟ್ ನೋಡಿ, November first sorry November twenty one two thousand twenty four ಈ ಡೇಟಿಗೆ ಇವರು ಐದು ಸಾವಿರ ರೂಪಾಯಿ ಬಿಲ್ ಮಾಡಿದ್ದಾರೆ. ಸೇಮ್ ಡೇಟಿಗೆ ಡೆಪಾಸಿಟು ಮತ್ತು ವಿಡ್ರಾ ಆಗಿ ಬ್ಯಾಲೆನ್ಸ್ ಝೀರೋ ಆಗಿದೆ. ಸೇಮ್ ನೋಡಿ, ಈ ರೀತಿ ನೀವು ಡೇಟ್ ಹಾಕಿ ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಇಕೋ ಕ್ಲಬ್ ಅನುದಾನ ಜಮಾ, ಅದು ಇಕೋ ಕ್ಲಬ್ ಜಮ್ ಅನುದಾನ ಇರೋದ್ರಿಂದ ಇಕೋ ಕ್ಲಬ್ ಅನುದಾನ ಜಮಾ ತಗೋಬೇಕು. ಸೇಮ್ ಡೇಟಿಗೆ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಕೋ ಕ್ಲಬ್ ಸಾಮಗ್ರಿಗಳನ್ನ ಖರೀದಿಗೆ ಸಂದಾಯ, ಸೇಮ್ ಡೇಟಿಗೆ ಅದು ಯಾರಿಗೆ ಕೊಟ್ಟಿದ್ದೀರ ಅಂತ ಬರೆದು ಆಮೇಲೆ ಇಲ್ಲಿ ನೋಡಿ order I D. Order I D ಅಂದರೆ ಯಾವ್ದು ಗೊತ್ತಾ? ನಿಮ್ಮ ಬಿಲ್ನಲ್ಲಿ ನೋಡಿ, ಇದು ಬಿಲ್, ನಿಮ್ಮ ಬಿಲ್ನಲ್ಲಿ ಇಲ್ಲಿ ಆರ್ಡರ್ I D ಅಂತ ಇರುತ್ತೆ. ಪ್ಲಸ್ ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಆರ್ಡರ್ I D ಅಂತ ಇರುತ್ತೆ. ಇದು ಫಾರ್ ಎಕ್ಸಾಂಪಲ್ ಚೆಕ್ ನಂಬರ್ ಇದ್ದಂಗೆ ನಿಮ್ಮಲ್ಲಿ cheque book, cheque issue register ಹೇಗೆ ಮೇಂಟೈನ್ ಮಾಡ್ತಿದ್ರು ಅದೇ ರೀತಿ ಇದು ಆರ್ಡರ್ I D. ಈ ಆರ್ಡರ್ I D check ಇದು I D ಇದನ್ನು ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಅದನ್ನು ನಾನು ಲಾಸ್ಟಿಗೆ ಹೇಳ್ತೀನಿ. ನೋಡಿ, ಇದರಲ್ಲಿ ಆರ್ಡರ್ I D ಐತಲ್ಲ, ಇದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಇದರಲ್ಲೂ ಸೇಮ್ ಐದು ಸಾವಿರ ರೂಪಾಯಿ ಅಮೌಂಟ್ನ ತೋರಿಸ್ಬೇಕು. ಅಲ್ಲಿಗೆ ಜಮಾ ಮತ್ತು ಖರ್ಚು ಝೀರೋ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ನೆಕ್ಸ್ಟ್ ಇವರು ಬಿಲ್ ಮಾಡಿರೋದು ಡಿಸೆಂಬರ್ ಇಪ್ಪತ್ತ್ನಾಲ್ಕಕ್ಕೆ ಸಾರಿ ಆರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಡ್ರಾ ಮಾಡಿದ್ದಾರೆ. ಅದು ಶಾಲಾ ಅನುದಾನ ಫಸ್ಟ್ ಕಂತು. ಈಗ ನೋಡಿ, ಶ ಈಗ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಮಗ್ರ ಶಿಕ್ಷಣ ಯೋಜನೆ ಅಡಿಯಲ್ಲಿ ಶಾಲಾ ಅನುದಾನ ಜಮಾ. ನೋಡಿ, ಹತ್ತು ಸಾವಿರ ರೂಪಾಯಿ ಸೇಮ್ ಡೇಟಿಗೆ ಜಮಾ ತಗೋಬೇಕು, ಸೇಮ್ ಡೇಟಿಗೆ ಖರ್ಚನ್ನು ತೋರಿಸಿ ಆರ್ಡರ್ I D ಎಲ್ಲ ಬರೆದು ಖರ್ಚನ್ನು ತೋರಿಸ್ಬೇಕು, ಝೀರೋ ಬ್ಯಾಲೆನ್ಸ್ ಆಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ತಾ ಇರ್ಬೋದು, ಹನ್ನೆರಡು ಫೆಬ್ರವರಿಗೆ ಹನ್ನೆರಡು ಫೆಬ್ರವರಿಗೆ ನೀವೊಂದು ಇಲ್ಲಿ ನೋಡಿ ಮೇಲೆ ಒಂದು ಶರ ಬರ್ತಾ ಬರ್ ಬರ್ದೀನಿ ನಾನು. ಫಾರ್ ಎಕ್ಸಾಂಪಲ್ ಈಗ ಗ್ಯಾಪ್ ಇರೋದ್ರಿಂದ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾವುದೇ ಹಣಕಾಸಿನ ವ್ಯವಹಾರ ಇಲ್ಲ. ಅಂದರೆ ಗ್ಯಾಪ್ ಇದ್ದರೆ ನೀವು ಈ ಒಂದು ಶರಾನ ಬರೆದು ಲೈನ್ ಬರೆದು ಆಮೇಲೆ ನೆಕ್ಸ್ಟ್ ಇಲ್ಲಿ ಯಾವ ಡೇಟಿಗೆ ನೀವು ಖರ್ಚು ಮಾಡಿದಿರೋ ಆ ಡೇಟಿಗೆ ಜಮಾ ಮತ್ತು ಖರ್ಚು ಮಾಡಿರಿ. ನೋಡಿರಿ, ಈ ಡೇಟಿಗೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡು ಟ್ರಾನ್ಸಾಕ್ಷನ್ ಆಗಿದ್ದಾವೆ ಸೇಮ್ ಡೇಟಿಗೆ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಫೆಬ್ರವರಿ ಹನ್ನೆರಡಕ್ಕೆ ಸೇಮ್ ಜಮಾ ಮತ್ತು ಖರ್ಚಾಗಿದೆ. ಒಂದು ಶಾಲಾನುದಾನ, ಇನ್ನೊಂದು ಪ್ರೀ ಪೂರ್ವ ಪ್ರಾಥಮಿಕ ಶಿಕ್ಷಕರ ಮತ್ತು ಆಯಾಗಳ ಗೌರವಧನ ಬಂದಿದೆ, ಅದನ್ನು ಖರ್ಚು ಮಾಡಿದ್ದಾರೆ. ಇಲ್ಲಿ ನೋಡಿ ಈ ಈ ರೀತಿ ಬರೀತದೆ. ಇದು ಫಸ್ಟಿಂದು ಶಾಲಾ ಅನುದಾನ ಹತ್ತು ಸಾವಿರ ರೂಪಾಯಿ ಜಮಾ, ಹತ್ತು ಸಾವಿರ ರೂಪಾಯಿ ಸಂದಾಯ. ಆಮೇಲೆ ಅದರದ್ದು ಆರ್ಡರ್ I D, ಅಂದರೆ ನೀವು ಏನು ಮುಂಚೆ ಎಲ್ಲ ಚೆಕ್ ನಂಬರ್ ಬರೀತಿದ್ರಿ, ಈಗ ಆರ್ಡರ್ I ಡಿನ ಇಲ್ಲಿ ಬರೆದು ಇದು ಅಮೌಂಟ್ನ ಮೆನ್ಷನ್ ಮಾಡಬೇಕು. ಈಗ ಸೇಮ್ ಡೇಟಿಗೆ ನೋಡಿ, ಪ್ರೀ ಪ್ರೀ ಪ್ರೈಮರಿ ಶಾಲೆ ಶಿಕ್ಷಕಿ ಮತ್ತು ಆಯಾಗೆ ಗೌರವಧನ ಜಮಾ ಆಗಿತ್ತು. ಬೇರೆ ಬೇರೆ ಶಾಲೆಗೆ ಬೇರೆ ಬೇರೆ ರೀತಿ ಅಮೌಂಟ್ ಜಮಾ ಆಗಿತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇವರು ಯಾವ ಡೇಟಿಗೆ ಜಾಯಿನ್ ಆಗಿದ್ದಾರೆ ಆ ಡೇಟಿಂದ ಅವರಿಗೆ ಗೌರವಧನ ಬಂದಿದೆ. ಸೇಮ್ ಡೇಟಿಗೆ ಜಮಾ, ಸೇಮ್ ಡೇಟಿಗೆ ಖರ್ಚು. ಇಲ್ಲಿ ನೋಡಿ, ಸೇಮ್ ಡೇಟಿಗೆ ಅಮೌಂಟ್ ಎಷ್ಟು ಹಾಕಿದ್ದೀನಿ, ತೊಂಬತ್ತೈದು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ. ಎರಡು ಇಬ್ಬರಿಗೂ ಸೇರಿ ಇಷ್ಟು ಅಮೌಂಟು ರಿಲೀಸ್ ಆಗಿತ್ತು. ಅದನ್ನು ನೀವು ಖರ್ಚಿನಲ್ಲಿ ಡಿವೈಡ್ ಆಗುತ್ತೆ. ಖರ್ಚಿನಲ್ಲಿ ಯಾರ್ಯಾರಿಗೆ ಸೇಮ್ ಡೇಟಿಗೆಲ್ಲ ಶಿಕ್ಷಕಿ ಮತ್ತು ಆಯಾಗೆ, ಶಿಕ್ಷಕಿಗೆ ಐವತ್ತೆಂಟು ಸಾವಿರದ ಏಳ್ನೂರ ಹತ್ತು ರೂಪಾಯಿ, ಆಮೇಲೆ ಆಯಾಗೆ ಮೂವತ್ತಾರು ಸಾವಿರದ ಆರುನೂರ ತೊಂಬತ್ತ ನಾಲ್ಕು ರೂಪಾಯಿ. ಈ ರೀತಿ ಎರಡೂ ಸೇರಿ ತೊಂಬತ್ತೈದು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಎರಡೂ ಕಡೆಯೂ ಟ್ಯಾಲಿಯಾಗಿ ಝೀರೋ ಬ್ಯಾಲೆನ್ಸ್ ಆಗುತ್ತೆ. ಈ ರೀತಿ ನೀವು ಕ್ಯಾಶ್ ಬುಕ್ನ ಬರೀಬೇಕು. ನೋಡಿ, ಇದರಲ್ಲಿ ಒಂದೊಂದು ಸತಿ ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತಗೊಳ್ರಿ. ಈ ರೀತಿ ನೀವು ಕ್ಯಾಶ್ ಬುಕ್ನ ಬರಿಬೇಕು. ಅದು ಅಕಸ್ಮಾತ್ ಒಂದೇ ಬಿಲ್ನಲ್ಲಿ, ಫಾರ್ ಎಕ್ಸಾಂಪಲ್ ಕೆಲವೊಬ್ಬರು ಇಕೋ ಕ್ಲಬ್ಬು ಮತ್ತು ಶಾಲಾ ಅನುದಾನ ಎರಡೂ ಸೇರಿ ಒಂದೇ ಬಿಲ್ನಲ್ಲಿ ಮಾಡಿರ್ತಾರೆ. ಎರಡೂ ಸೇರಿ ಬ ಮಾಡಿದರೆ ನೀವು ಇಲ್ಲಿ ಜಮಾನಲ್ಲಿ ಹತ್ತು ಸಾವಿರ ರೂಪಾಯಿ ಇಕೋ ಕ್ಲಬ್ ಸಾರಿ ಐದು ಸಾವಿರ ರೂಪಾಯಿ ಇಕೋ ಕ್ಲಬ್ಬಿಗೆ ಮತ್ತು ಹತ್ತು ಸಾವಿರ ರೂಪಾಯಿ ಶಾಲಾ ಅನುದಾನ ಅಂತ ಶಾಲಾ ಅನುದಾನ ಜಮಾ ಆಗಿದೆ ಅಂತ ಬರೆದು, ಆಮೇಲೆ ಇಲ್ಲಿ ಸೇಮ್ ಡೇಟಿಗೆ ಇಕೋ ಕ್ಲಬ್ಬಿಗೆ ಹತ್ತು, ಆಮೇಲೆ ಸಾರಿ ಇಕೋ ಕ್ಲಬ್ಬಿಗೆ ಐದು, ಶಾಲಾ ಅನುದಾನಕ್ಕೆ ಹತ್ತು ಅಂತ ಮೆನ್ಷನ್ ಮಾಡಿ ಎರಡೂ ಕಡೆಯೂ ಝೀರೋ ಮಾಡ್ಕೋಬೇಕು. ಬಿಲ್ ನೀವು ಸ್ಟೇಟ್ಮೆಂಟ್ ತೊಗೊಂಡ್ರೆ ಗೊತ್ತಾಗುತ್ತೆ. ಆಮೇಲೆ ಇದಕ್ಕೆ ಈಗ ನೀವು ಶ ಇಯರ್ ಎಂಡ್ನಲ್ಲಿ ಮಾರ್ಚ್ ತರ್ಟಿ ಫಸ್ಟ್ ಆದಮೇಲೆ ನೀವು ಗೋಶಾರನ ಹಾಕಬೇಕು. ಅದು ಗೋಶಾರ ಯಾವ ಥರ ಹಾಕಬೇಕು ಅಂತ ಅದನ್ನು ತೋರಿಸ್ತೀನಿ ನೋಡಿ. ಒಂದು ಎಕ್ಸಾಂಪಲ್ನ ಬರ್ತೀನಿ ನೋಡಿ. ಇದು ನಾನು ಎಕ್ಸಾಂಪಲ್ ಆಗಿ ನಿಮ್ಮ ಲೆಡ್ಜರ್ ಮಾಡಿರೋದು ನಿಮಗೆ. ನೋಡಿ, ಗೋಶಾರ, ಗೋಶಾರದಲ್ಲಿ ಇಕೋ ಕ್ಲಬ್ ಅನುದಾನ, ಇಲ್ಲಿ ಸೇಮ್ ಪ್ರಾರಂಭಿಕ ಶುಲ್ಕ, ಜಮಾ, ಖರ್ಚು, ಉಳಿಕೆ, ಶರ. ನೋಡಿ, ವಿವರದಲ್ಲಿ ಇಕೋ ಕ್ಲಬ್ ಅನುದಾನ ಪ್ರಾರಂಭಿಕ ಶುಲ್ಕ ಝೀರೋ, ಜ ಶ ಜಮಾ ಐದು ಸಾವಿರ ರೂಪಾಯಿ, ಖರ್ಚು ಐದು, ಉಳಿಕೆ ಝೀರೋ. ಆಮೇಲೆ ಶಾಲಾ ಅನುದಾನ ಪ್ರಾರಂಭಿಕ ಶುಲ್ಕ ಝೀರೋ, ಇಪ್ಪತ್ತು ಸಾವಿರ ರೂಪಾಯಿ ಜಮಾ, ಅಂದರೆ ಹತ್ತು ಹತ್ತು ಸಾವಿರ ರೂಪಾಯಿ ಎರಡು ಸತಿ ಬಂದಿರೋದ್ರಿಂದ ಇಪ್ಪತ್ತು ಸಾವಿರ ರೂಪಾಯಿ ಟೋಟಲ್ ಆಗಿ ತಗೊಂಡು ಇಪ್ಪತ್ತು ಜಮಾ ಇಪ್ಪತ್ತು ಖರ್ಚು, ಉಳಿಕೆ ಝೀರೋ. ಸೇಮ್ ಪೂರ್ವ ಪ್ರಾಥಮಿಕ ಶಾಲೆಗಳ ಅನುದಾನಕ್ಕೆ ಸೇಮ್ ತೊಂಬತ್ತೈದು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ, ತೊಂಬತ್ತೈದು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಖರ್ಚು, ಉಳಿಕೆ ಝೀರೋ. ಇದೇ ರೀತಿ ನೋಡಿ ಟೋಟಲ್ ಅಮೌಂಟು ಒಂದು ಲಕ್ಷದ ಇಪ್ಪತ್ತು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಜಮಾ, ಆಮೇಲೆ ಟೋಟಲ್ ಖರ್ಚು ಒಂದು ಲಕ್ಷದ ಇಪ್ಪತ್ತು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ. ನೀವು ಬೇಕಾದರೆ ಸ್ಟೇಟ್ಮೆಂಟ್ನಲ್ಲೂ ನೋಡ್ಬೋದು. ನೋಡಿ, ಲಾಸ್ಟಿಗೆ ಇರುತ್ತೆ ನೋಡ್ರಿ, ಇಲ್ಲಿ ಟೋಟಲ್ ಅಮೌಂಟ್ ಐತೆ ನೋಡ್ರಿ, ಒಂದು ಲಕ್ಷದ ಇಪ್ಪತ್ತು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ ಜಮಾ ಪ್ಲಸ್ ಖರ್ಚು ಎರಡಕ್ಕೂ ಟ್ಯಾಲಿಯಾಗಿ ಝೀರೋ ಬ್ಯಾಲೆನ್ಸ್. ನೋಡಿ, ಇಲ್ಲಿ opening balance opening balance zero, closing balance ಕೂಡ ಝೀರೋ, ಈ ರೀತಿ ಆಗುತ್ತೆ. ನೋಡಿ, ಸ್ಟೇಟ್ಮೆಂಟ್ ಈ ರೀತಿ ಬರುತ್ತೆ ನಿಮಗೆ. ಈ ರೀ ಸ್ಟೇಟ್ಮೆಂಟ್ನ ಹೇಗೆ ತೆಗೆಯೋದನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಮತ್ತೆ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಇದೆ, ನೀವು ನೋಡಿ ಪ್ರಿಂಟ್ ತೊಗೊಂಡು ಲಾಸ್ಟ್ ಕ್ಯಾಶ್ ಬುಕ್ ಪೇಜ್ನಲ್ಲಿ ಗೋಶಾರೆ ಆದಮೇಲೆ ಈ ಪೇಜ್ನ ಬೇಕಾದರೆ ಪೇಸ್ಟ್ ಮಾಡ್ಬೋದು. ನಿಮಗೆ ಆಡಿಟ್ನಲ್ಲಿ ಮೇನಾಗಿ ಕೇಳೋದು ಇದೆ. ಆಮೇಲೆ ಇದರಲ್ಲಿ ಇನ್ನೊಂದು cheque issue register, cheque issue ರಿಜಿಸ್ಟರ್ನು ನೀವು ಮೇಂಟೈನ್ ಮಾಡ್ತಿದ್ರಲ್ಲ, ಅದೇ ರೀತಿ ಇಲ್ಲಿ ಬಿಲ್ ಇಶ್ಯೂ ರಿಜಿಸ್ಟರ್ ಅಂತ ಬರುತ್ತೆ. ನೋಡಿ, ಬಿಲ್ ಇಶ್ಯೂ ರಿಜಿಸ್ಟರ್ ನಾನು ಹೇಗೆ ಬರ್ತೀನಿ ಅಂತ ನೋಡಿ. ಇದರಲ್ಲಿ ಮತ್ತೆ ನೀವು ಏನಾದ್ರು ಅಡ್ವಾನ್ಸ್ ಮಾಡೋದಿದ್ರೆ ಮಾಡ್ಬೋದು. ಅಂದರೆ ಬೇಸಿಕ್ ನಿಮಗೆ ಇಂಪಾರ್ಟೆಂಟ್ ಇರೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸರಿ, ಇಲ್ಲಿ ನೋಡಿ, ಈ ರೀತಿ ಎಕ್ಸಾಂಪಲ್ನ ನಾನು ಒಂದು ಬರ್ತೀನಿ, ಯಾವ ರೀತಿ ಬರೀಬೇಕಂತ ನೋಡಿ. ಈ ರೀತಿ cheque sorry bill issue register ಇದು. ಇದರಲ್ಲಿ ಹೆಡ್ ಏನೇನೇನು ಬರ್ತವೆ, ದಿನಾಂಕ, ಆರ್ಡರ್ I D, ವಿವರ, ಅಮೌಂಟು ಅಂದರೆ ಮೊತ್ತ, ಯಾರಿಗೆ, ಹೆಚ್ ಎಮ್ ಸಹಿ. ಇಲ್ಲಿ ದಿನಾಂಕ ದಿನಾಂಕ ನಾನು ನೋಡಿ ಇದರಲ್ಲಿ ಏನಿದೆ ಆರ್ಡರ್ I D ಅಂದರೆ ಅಕೌಂಟ್ ಸ್ಟೇಟ್ಮೆಂಟ್ನಲ್ಲಿ ಅದೇ ದಿನಾಂಕನ ಮೆನ್ಷನ್ ಮಾಡಿದ್ದೀನಿ. ಸೇಮ್ ಡೇಟಿಗೆ ಇಲ್ಲಿ order I D order I D ಈ I D ಇದರಲ್ಲಿ ಇರುತ್ತೆ ನೋಡಿರಿ, ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಸೇಮ್ I D ಇರುತ್ತೆ ಇಲ್ಲಿ, ಅಂದರೆ ಇದೆ ನಿಮ್ಮ ಚಲನ್ನಲ್ಲೂ ಇರುತ್ತೆ ನೋಡಿರಿ ಸೇಮ್. ಇಲ್ಲಿ ಬೇಕಾದ್ರೆ ಮ್ಯಾಚ್ ನೀವು ಚೆಕ್ ಮಾಡ್ಕೋಬೋದು. ಇಲ್ಲೂ ಇದೆ, ಇಲ್ಲೂ ಇದೆ, ಸೇಮ್ I D ಇರ್ತವೆ. ಈ ಐ ಡಿನೇ ನಿಮ್ಮ ಆರ್ಡರ್ I ಡಿಯಲ್ಲಿ ಇದರಲ್ಲಿ ಮೆನ್ಷನ್ ಆಗಿ ಬಂದು ಬಂದಿರುತ್ತೆ. ಅದು ಒನ್ ಬೈ ಒನ್ ಬರೆದು ವಿವರ, ಅಂದರೆ ಯಾ ಯಾತಕ್ಕೆ ಖರ್ಚು ಮಾಡಿದ್ದೀರಾ, ಆಮೇಲೆ ಮೊತ್ತ, ಆಮೇಲೆ ಯಾರಿಗೆ ಕೊಟ್ಟಿದ್ದೀರಾ ಅಂತ ಇದು ಬಿಲ್ ಇಶ್ಯೂ ರಿಜಿಸ್ಟರ್ನಲ್ಲಿ ಬರೀಬೇಕು. ಆಮೇಲೆ ಇದರೊಂದಿಗೆ ನೀವು ಇನ್ನೊಂದು ವೆಂಡರ್ ರಿಜಿಸ್ಟರ್ ಅಂತ ಒಂದು ಲೆಡ್ಜರ್ ಮೇಂಟೈನ್ ಮಾಡಿದರೆ ಭಾಳ ಒಳ್ಳೆಯದು. ಅಂದರೆ ಅವ್ರ ವೆಂಡರ್ ಕೋಡ್ಗಳನ್ನು ಅದು ಬರ್ಕೊಂಡು ಇಟ್ಕೋಬೇಕು.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.